ದೇವಿಯಲ್ಲಿ ನಾವು ದೇವರಿಗೆ ತಿಂದು ಸಾಣಕ್ಕೆ ಭಕ್ತರಿಗೆ ಒಂದು ಲೋಟ ನೀರು ಕೊಟ್ಕೊಂಡು ನಾವು ಇದು ಮಾಡ್ತಾರೆ. ಭಟ್ರು ತಿಂದಿದ್ದೀವ, ದೇವ ಬ್ರಾಹ್ಮಣರು ತಿಂದಿದ್ದೀವ. ತಾಯಿ ಸನ್ನಿಧಿ ಬಂದದ್ದು ಒಂದು ಲೋಟ ನೀರು ಕೊಟ್ಕೊಂಡು ನಾವು ಜೀವನ ಮಾಡ್ಕೊಂಡಿದ್ದೀವಿ.
ಇಷ್ಟು ವರ್ಷ ಯಾವಂದು ಒಂದು ರೂಪಾಯಿ ತಿಂದಿರೋದು ಎಲ್ಲ ನಾಟಕ ದೇವರದಲ್ಲ, ಅವ್ನು ನೀನೇ ನೋಡ್ಪ. ಇಷ್ಟು ವರ್ಷ ಇರ್ತಿರೋ ದೇವರು ಇವತ್ತು ಬಂದಿರೋದ, ನಾನು ನೋಡ್ಕೊಂತೀನಿ ನೋಡ್ತೀನಿ ಅದು ಎಷ್ಟೊತ್ತಿಗೆ ದೇವ್ರು ಬರುತ್ತಂತ.
ನ್ಯಾಯ ಕೊಡ್ಸ್ಬೇಕು ಅದನ್ನ. ನಿನ್ ದೇವಿ ನಿನ್ ಇಷ್ಟೊಂದು ಜನ ಬರ್ತಾರಲ್ಲ, ಆ ದೇವಿ ನಿನ್ ಶಕ್ತಿ ಇದ್ರೆ ನ್ಯಾಯ ಕೊಡ್ಸು.
ನಾನು ಇಲ್ಲೇ ಇರ್ತೀನಿ. ಯಾವೊಂದೇವ್ರಿಗೆ ಏನಾರು ಎಫೆಕ್ಟ್ ಮಾಡಿದ್ರೆ ಈ ನಮ್ನೆ ಮಾಡ್ತಿದಾರಲ್ಲ, ಇದು ದಬ್ಬಾಳಿಕೆ.
ಹತ್ತು ರೂಪಾಯಿ ನಾವು ಯಾರ್ದಾರು ತಿಂದದ್ದಿದ್ರೆ ನಿನ್ನ ಸನ್ನಿಧಿ ಬಂದ ಜನಕ್ಕೆ ನಾವು ಇಪ್ಪತ್ತು ಮೂವತ್ತು ವರ್ಷದಿಂದ ನೀರು ಕೊಟ್ಕೊಂಡು ನಾವಿದ್ದರು.
ಇದು
ಯಾರ ಮನೆ ಕಸ ಹೊಡಿಯಕ್ಕೆ ಹೋದಾರಲ್ಲ, ನಿನ್ನ ಸನ್ನಿಧಿಗೆ ಬಂದ ಜನರಿಗೆ ನಾವು ನೀರು ಕೊಟ್ಕೊಂಡಿದ್ದೆವು. ತೋರ್ಸ, ಆ ಪ್ರತಿಫಲ ತೋರಿಸ್ಬೇಕು.
ಯಾವನ್ ಮನೆಗೆ ಒಂದ್ ರೂಪಾಯಿ ಹೊಡ್ಕೊಂತ ಹೋಗಿಲ್ಲ, ಯಾವನ್ ಏನು ಇದು ಮಾಡಕ್ ಹೋಗಿಲ್ಲ.
ನಿನ್ನಲ್ಲಿ ಶಕ್ತಿ ಇದ್ರೆ ಇಷ್ಟೆಲ್ಲ ಯಾವ ದೇಶದಿಂದ ಬರ್ತಾರಲ್ಲ, ತೋರ್ಸು ನೀನು.
ಇವ್ರದ್ದೆಲ್ಲ ನಾಟಕ. ಇವ್ರು ಹೇಳ್ದಂಗೆ ಕೇಳ್ದಂಗೆಲ್ಲ ಮನೆಯವ್ರ ತಕೊಂಡ್ ಮೇಲೆ ಹೋದ್ರು. ಇವ್ರದಿಗೆ ಮತ್ತೆ ನಾಟಕ ಇವ್ರು.
ನಾವು ಬೀದಿ ಬದಿ ವ್ಯಾಪಾರ ಮಾಡ್ತಾ ಇದ್ದೀವಲ್ಲ, ಹಂಗ ನಿನಗೆ ಸಂತಾನ ಅಲ್ವೇ? ಅಲ್ಲಿ ಬಿಡಿ ಅಂದ್ರು ಇಲ್ಲಿ ಬಿಡಿ ಅಂದ್ರು ಸಾಮಾನೇ ಬಿಟ್ಟು ಹೋತಾಕೊಂಡವಲ್ಲ ನಾವು.
ನಾಲ್ಕೈದು ಕಡೆ ಇವ್ರು ಹೇಳಿ ಮನೆ ಎಲ್ಲ ತುಂಬಿದೆ ಇವ್ರು ಹೇಳಿದ್ದನ್ನೆಲ್ಲ.
ನಿನ್ನ ಸನ್ನಿಧಿಲಿ ಎಷ್ಟು ಮನೆ ಮಾಡಿವಂತ ನಿನಗೆ ಗೊತ್ತು, ಯಾರಿಗೂ ಗೊತ್ತಿದ್ದಿದ್ರೆ ನಿನಗೆ ಗೊತ್ತಲ್ಲ ನಾವು ಮಕ್ಕಳ ಮರಿ ಕಟ್ಕೊಂಡು ಏನ್ ಕಷ್ಟಪಟ್ಟು ಮಾಡಿವಂತ. ನೀನು ಕಸ ಹೊಡಿಯಕ್ ಬರ್ದೇ ಇರ್ಬೋದು, ನಿನ್ನ ಸನ್ನಿಧಿ ಬಂದು ಜನರಿಗೆ ನೀರು ಕೊಟ್ಕೊಂಡು
ಈಗ ಹೊರಗೆ ಬಂದು ಮಾತಾಡ್ರಿ, ಅವಾಗ ಹೊಡೆದೋದಲ್ಲ, ಇವಾಗ ಹೊರಗೆ ಬನ್ನಿ, ಇವಾಗ ಹೊರಗೆ ಬನ್ನಿ,
ಯಾರ್ದಾರ ಹತ್ತು ರೂಪಾಯಿ ತಿಂದದಿದ್ರೆ ನಾವು ಹೇಳ್ಬೇಕು. ದೇವ್ರ ಎದುರು ಗಂಟೆ ಹೊಡೆದು ಹೇಳಿ ಅವ್ರು.
ಹೊರಗೆ ಬಂದು ಹೇಳ್ರಿ.
ನಾವು ತಿಂದದಿದ್ರು ಹೇಳ್ಬೇಕು, ನೀವು ತಿಂದ ನಿಮಗ್ ತಿಂದದಿದ್ರು ಹೇಳ್ಬೇಕು.
ಮತ್ತೆ ಹೊಡೆದ್ರಲ್ಲ ಆಗ, ಅವಾಗ ಅಪ್ಪ ಒಬ್ಬರೇ ಬಂದಾಗ ಹೊಡೆದಂಗಲ್ಲ, ಈಗ ಹೊರಗೆ ಬನ್ನಿ.
ಇಪ್ಪತ್ತೈದು ವರ್ಷ ಆಗಿತ್ತು ನನ್ನ ಗಂಡ ದೇವಸ್ಥಾನ ಮೆಟ್ಲಿಗೆ ಹತ್ತಿ, ಇವತ್ತು ಬಂದಿರ. ಅದು ಅವ್ರು ಹೇಳ್ ಕಳ್ಸೋದಕ್ಕೆ ಬಂದದ್ದು, ಇಲ್ದಿದ್ರು ಬರ್ತಿರ್ಲ. ನೀವು ಹೊಡೆದ್ರಲ್ಲ, ಅನ್ವೇಷಿ ನೀವು. ಇಪ್ಪತ್ತೈದು ವರ್ಷ ನನ್ನ ಗಂಡ ಒಂದು ಮಾತಾಡೋದಕ್ಕೆ ಮೆಟ್ಲು ಹತ್ತಿರ್ಲ. ನಮಗೂ ದೇವ್ರಿದಾವ.
ಇನ್ನು ಅವ್ನು ಯಾವನ ಅಪ್ಪಂಗೆ ಹೊಡೆದ ನೋಡ್ತೀನಿ ನಾನು. ದೇವಸ್ಥಾನಕ್ಕೆ ಹೊರಗೆ ಬಂದೆ.
ಸಾರ್ವಜನಿಕರು ಎಲ್ಲಿಂದನೋ ಬಂದು ಹೋಗ್ತಾ ಇದ್ದಾರೆ, ಆದ್ರೆ ನನ್ನ ಗಂಡ ಬಂದಿಲ್ಲ. ನಾನು ಒಂದು ವರ್ಷದಿಂದ ಬೇಜಾರಾಗಿ ನಿನ್ ಸನ್ನಿಧಿ ಬಂದಿಲ್ಲ.
ಈಗ ಹೊರ ಬರ್ರಿ, ಕೂತಂಗಲ್ಲ, ಈಗ ಹೊರ ಬನ್ನಿ. ಹೊಡೆದಿದ್ ಯಾಕಂತ ಹೇಳಿ ಫಸ್ಟ್,
ಎಲ್ಲರಿಗೂ ಗೊತ್ತಾಗಬೇಕು ನಮ್ದು ಅನ್ಯಾಯ ಏನು ಅನ್ನೋದು.
ಹೊಡೆದಿದ್ ಯಾಕಂತ ಬಂದು ಹೇಳ್ರಿ, ಕೂತಂಗಲ್ಲ ಅದು.
ಎಷ್ಟು ಅನ್ಯಾಯ ಆಗಿದೆ, ಏನಿದೆ ಸಂಗತಿ. ಇಷ್ಟೆಲ್ಲ ಜನ ಇದ್ದಲ್ಲ, ಕರ್ಸಿ ಮಾತಾಡ್ಬೋದಿತ್ತಲ್ಲ.
ಕೇಳಂಗ ಹೇಳ್ಬೇಕು. ದೇವ್ರ
ಯಾರಿಗೆ ಎಲ್ಲರಿಗೂ ದೇವಿ ದೇವಿ ಇದ್ದದಕ್ಕೆ ನಾವು ಬದುಕುದು, ದೇವಿ ಇದ್ದದಕ್ಕೆ ನಾವು ಬದುಕುದು, ಇಲ್ದಿದ್ರೆ ಬದುಕದೇ ಇಲ್ಲ.
ಸತ್ಯ ಹೇಳ್ತೀನಿ ನಾನು, ನಿಜ ಹೇಳ್ತೀನಿ. ನಾನು ಹೊಟ್ಟಿ ನಾನು ನಿಜ ಹೇಳ್ಬೇಕಾದ್ರೆ ಸತ್ಯ, ನಾನು ದೇವಿ ಕಣ್ ಕಟ್ಟಿದ್ದಾರೆ.
ಹಾ, ದೇವಿ ಕೊಂಡ್ಕೊಂಡ ನೀವ್ ಆಗಿರ್ಬೋದು, ನಾವಂತೂ ಅಲ್ಲ, ನಾವಲ್ಲ, ನೀವು ನೀವೇ ಆಗಿರ್ಬೋದು.
ದೇವಿ ಕಣ್ ಕಟ್ಟಿ ನಾನು ಯಾರು ಯಾರಿಗೂ ಅನ್ಯಾಯ ಮಾಡಿ
ಹೊಡ್ತಿದ್ಯಾಕೆ?
ಯಾರಿಗೂ ಅನ್ಯಾಯ ಮಾಡಿದ್ದಿಲ್ಲ.
ಅನ್ಯಾಯ ಮಾಡಿದಂತ ಹೇಳ್ತಿಲ್ಲ, ಹೊಡ್ತಿದ್ಯಾಕೆ?
ಸತ್ಯನೇ
ಅನ್ಯಾಯ ಮಾಡಿದ್ರೆ ಹೊಡೆಯೋದ್ಯಾಕೆ?
ದೇವಿ ಯಾರಿಗೂ ಯಾರಿಗೂ ಸತ್ಯ
ಯಾವ ದೇವ್ರು ಬಂದ್ರು ಹೊಡಿಬೇಕಂತ ಯಾವನಾದ್ರು ಹೇಳ್ತಾನ? ಹೇಳಿದಾನ? ಹೊಡ್ತಿದ್ಯಾಕೆ? ದೇವ್ರು ಒಂಚೂರು ಹೊರ ಬನ್ನಿ, ನಾನು ಮಾತಾಡ್ತೀನಿ.
ಹೇಳ್ತೇನೆ.
ಅಲ್ಲ, ಹೊಡ್ತಿದ್ಯಾಕೆ?
ಏನ್ ಮಾಡ್ತೀರಿ?
ಸತ್ಯ ಸತ್ಯ ಹೇಳ್ತೀನಿ ನಾನು, ನಿಜ ಹೇಳ್ಬೇಕಂದ್ರೆ
ನಾನು ಸುಮ್ಮನೆ ಇದ್ದೀನಿ, ನಾನು ಸುಮ್ಮನೆ ಇದ್ದೀನಿ ಇಷ್ಟೋ ತನಕ.
ದೇವಿ ದೇವಿ
ಇಲ್ಲೇ
ಬರ್ಲಿ ಬರ್ಲಿ, ರಾಮಪ್ಪನವ್ರು ಬರ್ಲಿ.
ಅವ್ರು ಹೊಡೆದಿದ್ದೆ.
ಸತ್ಯ ಹೇಳ್ತೀನಿ ನಾನು, ನಿಜ ಹೇಳ್ಬೇಕಂದ್ರೆ ಬರ್ಲಿ. ನೀ ಹೇಳ, ನೀ ಹೇಳ. ದೇ- ದೇವಿ ಬಂದು
ನಾವು ಹೊಡೆದಿದ್ದೆ ಯಾಕೆ ಕೇಳ್ತಾ ಇದ್ದೀವಿ.
ನಿಮ್ಮ ನಿಮ್ಮ ಅಪ್ಪನಿಗೆ ಊಟ ಕೊಟ್ಟಾಗ ಯಾರ?
ಯಾರು ಊಟ ಒಂದ್ ದಿನ ಕೊಟ್ಟಿದ್ದು ಇದೇ ದಿನ.
ಯಾರು
ಇದೇ ದಿನ.
ದಿನ ಕರೀತೈತಿ, ಬಾ ಭಕ್ತ ಬಾ ಭಕ್ತ ಬಾ ಅಂತ.